ನಾವೆಲ್ಲರೂ ಬುದ್ಧ, ಬಸವಣ್ಣ, ಗಾಂಧಿ, ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದೀವಿ. ಆದರೆ ಅವರ ತತ್ವಗಳನ್ನು ವ್ಯಕ್ತಿಗತ ಬದುಕಿನಲ್ಲಿ ಸಾಕಾರಗೊಳಿಸುವಲ್ಲಿ ಸೋಲ್ತಾ ಇದ್ದೇವೆ. ಕೇವಲ ಮಾತಿನಲ್ಲಿ ತತ್ವಗಳನ್ನು ಹೇಳಿದರೆ ಸಾಲದು. ಮಾತಾಡಬಾರ್ದಪ್ಪ, ಮಾತು ಕೃತಿಗಿಳಿಬೇಕು. ಬಸವಣ್ಣವ್ರು ಹೇಳಿದರು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ. ಒಳ್ಳೆಯದು, ಒಳ್ಳೆ ಮಾತು ಆಡೋಣ. ಆದರೆ ನುಡಿದಂತೆ ನಡೆಯದಿದ್ದಡೆ ಹಿಡಿದಿದ್ದ ಲಿಂಗ ಘಟಸರ್ಪ ನೋಡ ಅಂತ ಹೇಳ್ತಾರೆ ಬಸವಣ್ಣವರು. ನಾವು ಏನು ಆಡ್ತೇವೋ ಅದರಂತೆ ಮಾಡಬೇಕಾಗತ್ತೆ. ಇವನಾರವ ಇವನಾರವ ಅಂತ ಅವರು ಆರಂಭ ಮಾಡಿದರು. ಎಲ್ಲರೂ ನಮ್ಮವರು ಅಂತ ಹೇಳ್ರಿ ಅಂತ. ಆದರೂ ನಮ್ಮವರು ಅಂತ ಹೇಳ್ಕೊಳ್ಳಿಕ್ಕೆ ಯೋಚನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನೀವು ಸುಮ್ಮನೆ ಆಲೋಚನೆ ಮಾಡಿ, ಯಾರಿಗೋ ಅಪಘಾತ ಆಗಿದೆ, ಆಸ್ಪತ್ರೆ ಸೇರಿಸಿದ್ದಾರೆ, ಅವನಿಗೆ ತುರ್ತಾಗಿ ರಕ್ತವನ್ನು ಕೊಡಬೇಕಾಗಿದೆ. ಆ ಸಂದರ್ಭದಲ್ಲಿ ವೈದ್ಯರು ನಿನ್ನ ಜಾತಿ ಯಾವುದಪ್ಪ ಅಂತ ಕೇಳಲ್ಲ, ಬದಲಾಗಿ ಅವನ ರಕ್ತದ ಗುಂಪು ಯಾವುದು ಅಂತ ನೋಡ್ತಾರೆ, ರಕ್ತ ಕೊಡುವವನ ಗುಂಪನ್ನು ನೋಡ್ತಾರೆ, ಅವೆರಡನ್ನು ಸೇರಿಸ್ತಾರೆ. ಪಡೆಯುವಂಥವನು ಒಬ್ಬ ಮುಸಲ್ಮಾನ್ ಆಗಿರ್ಬೋದು, ಕೊಡೋ ಅಂಥವನು ಒಬ್ಬ ಲಿಂಗಾಯತ ಆಗಿರ್ಬೋದು. ಅಲ್ಲಿ ಲಿಂಗಾಯತ ಮುಸಲ್ಮಾನ್ ಅಂತ ನೋಡೋದಿಲ್ಲ, ಇಬ್ಬರ ರಕ್ತದ ಗುಂಪು ಏನೋ ಬಿನೋ ಓ ಪಾಸಿಟಿವೋ ಅಂತ ನೋಡ್ತಾರೆ. ಅಲ್ಲೇ ಜಾತಿ ಇಲ್ಲದೆ ಇರುವಾಗ ನಾವ್ಯಾಕೆ ಜಾತಿಯ ಗೋಡೆಗಳನ್ನು ಕಟ್ಟಿಕೊಳ್ಬೇಕು? ಗೋಡೆಗಳನ್ನು ಕಟ್ಟುವ ಬದಲಾಗಿ ಸೇತುವೆಯನ್ನು ಕಟ್ಟುವ ಕೆಲಸ ಇವತ್ತು ತುರ್ತಾಗಿ ನಡಿಬೇಕಾಗಿದೆ. ಆ ಸೇತುವೆಯನ್ನು ಕಟ್ಟಿದಾಗ ಎಲ್ಲರೂ ನೆಮ್ಮದಿಯಿಂದ ಬಾಳಲಿಕ್ಕೆ ಅವಕಾಶ ಇದೆ. ಹುಟ್ಟುವಾಗ ನಾವ್ಯಾರೂ ಕೂಡ ಇಂಥದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕ್ಕೊಂಡು ಬಂದಿಲ್ಲ. ಹುಟ್ಟಿದ ನಂತರ ನಮಗೊಂದು ಜಾತಿ ಅಂಟಿಕೊಳ್ಳುತ್ತೆ. ಆದರೆ ಮನುಷ್ಯ ತನ್ನ ನೀತಿಯ ಮೂಲಕ ತನಗಂಟಿದ ಜಾತಿಯನ್ನು ಕೂಡ ಹೊಡೆದು ಹಾಕ್ಲಿಕ್ಕೆ ಸಾಧ್ಯತೆ ಇದೆ ತನ್ನ ನಡವಳಿಕೆಗಳ ಮೂಲಕ. ನಮ್ಮ ಹಿಂದಿನ ಅನೇಕ ಜನ ಶರಣರನ್ನ, ಸಂತರನ್ನ, ಸಾಧುಗಳನ್ನ ನೋಡಿದಾಗ ಅವರೆಲ್ಲರೂ ಅತ್ಯಂತ ಕೆಳವರ್ಗದ ಜಾತಿಯಲ್ಲೇ ಹುಟ್ಟಿದಂಥವ್ರು. ಆದರೆ ತಮ್ಮ ಸಾಧನೆಯ ಮೂಲಕ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಂಥವ್ರು. ನಾವು ಪದೇ ಪದೇ ಹೇಳ್ತಾ ಇರ್ತೇವೆ, ನಮ್ಮ ತರಳಬಾಳು ಜಗದ್ಗುರು ಬೃಹನ್ಮಠದ ಮೂಲ ಪುರುಷ ಮರುಳಸಿದ್ಧರು ಜಾತಿಯಿಂದ ಮಾದಿಗರು. ಆದರೆ ತಮ್ಮ ನೀತಿಯಿಂದ ವಿಶ್ವ ಬಂಧು ಆದಂಥವ್ರು. ಹಾಗಾಗಿ ನಾವು ಅವರನ್ನು ವಿಶ್ವ ಬಂಧು ಮರುಳಸಿದ್ಧ ಅಂತ ಕರೀತಾರೆ.
ಅವ್ರಿಗೆ ಅಂಥ ಒಂದು ಎದೆಗಾರಿಕೆ ಇದ್ದಾಗ, ಸಮಾಜವನ್ನು ಸಂಘಟನೆ ಮಾಡುವಂಥ ಮನಸ್ಥಿತಿ ಇದ್ದಾಗ, ಅವರ ಪರಂಪರೆಯಲ್ಲಿ ಬೆಳೆದು ಬಂದಂಥ ನಾವು ಮತ್ತೆ ಜಾತಿಯ ಬೇಲಿಗಳನ್ನು ನೆಡುವಂಥದ್ದಾಗಲಿ, ಗೋಡೆಗಳನ್ನು ಕಟ್ಟುವಂಥದ್ದಾಗಲಿ, ನಮ್ಮ ತಲೆಯ ಮೇಲೆ ನಾವೇ ಚಪ್ಪಡಿ ಎಳೆದುಕೊಂಡ ಹಾಗೆ. ಈ ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು 54-60 ಜನರಿಗೆ ಏನೇನಾಗಿದೆ ಅನ್ನೋದನ್ನು ಅವ್ರು ಬಹಳ ಸೂಚ್ಯವಾಗಿ ಹೇಳಿದರು. ನಾವು ಬಯಸುವಂಥದ್ದು ಜಾತಿ ನಾವು ಮಾಡಿಕೊಂಡಿದ್ದೇವೆ, ಆ ಜಾತೀಯತೆಯನ್ನು ಮೀರಿ ಬದುಕಲಿಕ್ಕೆ ಖಂಡಿತ ಅವಕಾಶ ಇದೆ. ಹುಟ್ಟುವಾಗ ನಾವೇನು ಬೇರೆ ರೀತಿಯಲ್ಲಿ ಹುಟ್ಟಿಲ್ಲ, ಇತರೆಯವರು ಬೇರೆ ರೀತಿಯಲ್ಲಿ ಹುಟ್ಟಿಲ್ಲ. ಎಲ್ಲರ ಹುಟ್ಟಿನ ಗುಟ್ಟು ಒಂದೇ ರೀತಿಯಾಗಿರುವಾಗ ಯಾಕೆ ಒಬ್ಬರನ್ನ ಕೀಳು ಮತ್ತೊಬ್ಬರನ್ನ ಮೇಲು ಅಂತ ಹೇಳುವಂಥದ್ದು? ಮೇಲು ಕೀಳು ಆಗಬೇಕಾಗಿರುವಂಥದ್ದು ಅವರವರ ನಡಾವಳಿಕೆಯಿಂದ, ಬದುಕಿನ ವಿಧಾನದಿಂದ. ಶ್ರೇಷ್ಠ ಜೀವನವನ್ನು ಸಾಗಿಸಿದ್ರೆ ಅವನು ಮೇಲಾಗ್ತಾನೆ. ಕನಿಷ್ಠ ಜೀವನವನ್ನು ಸಾಗಿಸಿದ್ರೆ, ಕನಿಷ್ಠ ಜೀವನ ಅಂತಂದರೆ ಕೊಳಕು ಜೀವನ, ಸುಳ್ಳು, ಮೋಸ, ವಂಚನೆ, ಕೊಲೆ ಇವುಗಳನ್ನು ಮಾಡಿದರೆ ಅವನು ಹೇಗೆ ಶ್ರೇಷ್ಠ ಆಗ್ಲಿಕ್ಕೆ ಸಾಧ್ಯ? ಹಾಗಾಗಿ ಜಾತಿಯಿಂದ ವ್ಯಕ್ತಿಯನ್ನು ಅಳೆಯದೆ ನೀತಿಯಿಂದ ವ್ಯಕ್ತಿಯನ್ನು ಗುರುತಿಸುವಂಥ ವಾತಾವರಣ ಸಮಾಜದಲ್ಲಿ ಮೂಡಿ ಬರಬೇಕು. ಒಂದು ಊರು ಅಂತಂದರೆ ಒಂದೇ ವರ್ಗದ ಜನ ಇರೋಲ್ಲ. ಉದಾಹರಣೆಗೆ ಈ ಊರಿನಲ್ಲೇ ಸುಮಾರು 4000 ಕುಟುಂಬಗಳಿದಾವು ಅಂತ ನಾವೀಗ ತಾನೇ ಸಂವಾದದ ವರದಿಯಲ್ಲಿ ಓದಿದ್ವಿ. ಆ 4000 ಕುಟುಂಬಗಳಲ್ಲಿ ಸುಮಾರು 600 ಕುಟುಂಬಗಳು ದಲಿತ ವರ್ಗಕ್ಕೆ ಸೇರಿದಂಥವು. ನಮ್ಮ ಸಹಾಯ ನಿಮಗೆ ಬೇಕಾಗುತ್ತೆ, ನಿಮ್ಮ ಸಹಾಯ ನಮಗೆ ಬೇಕಾಗುತ್ತೆ. ಹಿಂದೆಲ್ಲ ಎಂಥ ಸೌಹಾರ್ದ ವಾತಾವರಣ ಇತ್ತು. ಅಕ್ಕ, ಅಣ್ಣ, ಅಪ್ಪ ರಕ್ತ ಸಂಬಂಧ ಮಾಡದೇ ಇರ್ಬೋದು, ಆದರೆ ಆ ಮಧುರ ಬಾಂಧವ್ಯ ಇತ್ತು. ಅವರಿಗೆ ಚಿಕ್ಕಪ್ಪ ಅಂತಿದ್ರು, ಕಕ್ಕಪ್ಪ ಅಂತಿದ್ರು, ದೊಡ್ಡಪ್ಪ ಅಂತಿದ್ರು. ಯಾವಾಗ ನಮ್ಮಲ್ಲಿ ಶಿಕ್ಷಣ ಜಾಸ್ತಿ ಆಯಿತೋ ಜಾತಿಗಳು ಜಾಸ್ತಿ ಹುಟ್ಕೊಂಡ್ವು. ಯಾವಾಗ ನಮಗೆ ರಾಜಕೀಯ ಪ್ರಜ್ಞೆ ಹೆಚ್ಚಾಯಿತೋ ಆವಾಗಲೇ ಈ ಜಾತಿಗಳಿಗೆ ಇನ್ನಷ್ಟು ಬೆಲೆ ಬಂತು. ಅದರಲ್ಲೂ ಈಗ ರಾಜಕೀಯ ಸುದ್ದಿ ಮಾತಾಡೋದೇ ಕಷ್ಟ ಏನೋ ಅನ್ನೋ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ. ಯಾವುದೋ ಒಂದು ವರ್ಗ ಬಹಳ ಶ್ರೇಷ್ಠ ಅಂತ ಆಗ್ತಾ ಇದೆ, ಇನ್ನೊಂದು ವರ್ಗ ಕನಿಷ್ಠ ಅಂತ ಆಗ್ತಾ ಇದೆ. ಈ ವರ್ಗವನ್ನು ಸೃಷ್ಟಿ ಮಾಡಿರೋರಾದರೂ ಯಾರು? ನಾವೇ ಮತದಾರರು. ಚುನಾವಣಾ ಸಂದರ್ಭದಲ್ಲಿ ನಮ್ಮನ್ನು ನಾವು ಮಾರ್ಕೊಂಡು ಬಿಡ್ತೇವೆ.
ಮತದಾರ ತನ್ನನ್ನು ಮಾರ್ಕೊಳ್ಳದೆ ಮತವನ್ನು ದಾನವಾಗಿ ನೀಡುವಂಥ, ಮತದಾನ ಅಂತಾನೆ ಕರೀತಾರೆ, ನೀವು ಗಮನಿಸ್ಬೇಕು ಅದನ್ನು. ದಾನವನ್ನು ಮಾಡುವಂಥ ಗುಣವನ್ನು ಬೆಳೆಸ್ಕೊಂಡ್ರೆ ಅಲ್ಲಿ ಪಕ್ಷಾತೀತವಾಗಿ ಅರ್ಹತೆಯನ್ನು ಗಮನಿಸಿ ವ್ಯಕ್ತಿಯನ್ನು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇವತ್ತು ನಾವು ಯಾವುದೋ ಒಂದು ಪಕ್ಷದ ದಾಸರಾಗ್ತಾ ಇದ್ದೇವೆ. ಅದರಿಂದಲೇ ಹೆಚ್ಚು ಅಪಾಯ ನಾಡಿನಲ್ಲೆಲ್ಲ ಸಂಭವಿಸ್ತಾ ಇದೆ. ಇದು ಮುಂದೆ ಯಾವ ಮಟ್ಟ ಇದೇ ರೀತಿ ಮುಂದುವರೆದ್ರೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಅನೇಕರಿಗೆ ಹೇಳುವಂಥದ್ದು, ಮೊದಲು ನಮ್ಮ ತಲೆಯನ್ನು ಶಿರ ಹೊನ್ನ ಕಳಶ ಅಂತ ಬಸವಣ್ಣವ್ರು ಹೇಳಿದ್ರಲ್ಲ, ಹಾಗೆ ನಮ್ಮ ತಲೆಯನ್ನು ಬಂಗಾರದ ಕಳಶ ಮಾಡಿಕೊಳ್ಬೇಕು. ನಾವು ವಿಚಾರವಂತರಾಗಬೇಕು, ನೀತಿವಂತರಾಗಬೇಕು, ವಿವೇಕಸ್ಥರಾಗಬೇಕು. ಗಾಂಧಿ ಹೇಳ್ತಾ ಇದ್ರು, ಒಂದು ಕಪಾಳ ಕೊಡಿದ್ರೆ ಇನ್ನೊಂದು ಕಪಾಳ ಕೊಡು ಅಂತ. ಯಾವಾಗಲೂ ಕೂಡ ಸೌಮ್ಯತೆಯಿಂದ, ಪ್ರೀತಿಯಿಂದ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ದ್ವೇಷ, ಅಸೂಯೆ, ಮತ್ಸರದಿಂದ ಮತ್ತಷ್ಟು ಮತ್ಸರವೇ ಪ್ರಾರಂಭ ಆಗುತ್ತೆ. ನಾವು ನಿಮಗೆ ಎಲ್ಲೋ ಅಂದರೆ ನೀವು ತಿರುಗಿ ನಮಗೆ ಅದೇ ಪದವನ್ನು ಬಳಸ್ತೀರಿ. ಹಾಗಾಗಿ ಬಸವಣ್ಣವ್ರು ಹೇಳಿದ್ದು, ಏನು ಬಂದಿರಿ ಹದುಳವಿದ್ದಿರಾ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಹೊಡೆಯುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದೊಡೆ ಕೆಡಹಿ ಮೂಗ ಕೊಯ್ಯದೆ ಮಾಣ್ಬನೇ ಕೂಡಲ ಸಂಗಮ ದೇವ. ನಮ್ಮ ವೈರಿನೇ ನಮ್ಮ ಮನೆಗೆ ಬಂದರೂ ಕೂಡ ಬಹಳ ಪ್ರೀತಿಯಿಂದ ಮಾತಾಡಿಸ್ಬೇಕಂತೆ, ಅವ್ರನ್ನ ಆತಿಥ್ಯ ಮಾಡಬೇಕು. ಅವ್ರಿಗೆ ಆತಿಥ್ಯ ಮಾಡ್ಲಿಕ್ಕೆ ನಮ್ಮಲ್ಲಿ ಏನು ಇಲ್ಲದೆ ಇದ್ರೂ, ಬೆಲ್ಲ ಇಲ್ಲದೆ ಇದ್ದರೆ ಬೆಲ್ಲದಂತ ನಾಲ್ಕು ಮಾತಾಡ್ಲಿಕ್ಕೆ ಏನು ತೊಂದರೆ ಇದೆ? ಒಳ್ಳೆಯ ಮಾತುಗಳಿಗೂ ಬರ ಬಂದರೆ ಭಾವೈಕ್ಯತೆಯನ್ನು ಸಾಧಿಸಲಿಕ್ಕೆ ಹೇಗೆ ಸಾಧ್ಯ? ಭಾವೈಕ್ಯತೆಯನ್ನು ಸಾಧಿಸಬೇಕು ಅಂತಂದರೆ ಮೊದಲು ನಮ್ಮ ಮಾತುಗಳಲ್ಲಿ ಒಂದು ರೀತಿ ಮೃದುತನ ಬರಬೇಕು, ಪ್ರೀತಿ ಉಕ್ಕಬೇಕು, ನಮ್ಮಲ್ಲಿರುವಂಥ ಅಸೂಯ ಮನೋಭಾವ ದೂರ ಆಗಬೇಕು. ನಾವು ನೀವು ಒಂದು ಅನ್ನುವಂಥ ಭಾವೈಕ್ಯತೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ಬದುಕು ಹರ್ಷದಾಯಕ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಮುಯ್ಯಿಗೆ ಮುಯ್ಯಿ ಅಂತ ನಾವು ಹೋದ್ವಿ ಅಂತಂದರೆ ಅದಕ್ಕೆ ಮುಕ್ತಾಯ ಅನ್ನುವಂಥದ್ದು ಇಲ್ವೇ ಇಲ್ಲ. ಹಾಗಾಗಿನೇ ಪರಸ್ಪರ ಪ್ರೀತಿ ವಿಶ್ವಾಸದ ಮೂಲಕ ಮನುಷ್ಯನ ಮನಸ್ಸಿನಲ್ಲಿರುವಂಥ ಕ್ರೌರ್ಯವನ್ನು ದಮನ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಇವತ್ತು ಎಷ್ಟು ಕ್ರೌರ್ಯ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಅದು ಯಾವುದೋ ಒಂದು ವರ್ಗವನ್ನು ನಾವು ಕುರಿತು ಹೇಳ್ತಾ ಇಲ್ಲ, ಎಲ್ಲ ವರ್ಗದಲ್ಲೂ ಈ ಕ್ರೌರ್ಯ ಗುಣ ಬೆಳೀತಾ ಇದೆ. ನಾವೆಲ್ಲ ಹೇಳ್ತೇವೆ, ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲೂ. ಆದರೆ ದಯಾಹೀನ ಧರ್ಮಗಳು ಇವತ್ತು ಜಾಸ್ತಿ ಆಗ್ತಾ ಇದ್ದಾವೆ. ಬುದ್ಧ, ಬಸವ, ಗಾಂಧಿ ಅಂತ ಹೇಳಿದ್ವಲ್ಲ, ಗಾಂಧೀಜಿ ಆಗಲಿ, ಬುದ್ಧ ಆಗಲಿ, ಬಸವಣ್ಣ ಆಗಲಿ, ಅಂಬೇಡ್ಕರ್ ಆಗಲಿ ನಮಗೆ ಕಲಿಸ್ಕೊಟ್ಟಿದ್ದೇನು? ಒಬ್ಬರು ಮತ್ತೊಬ್ಬರನ್ನು ಗೌರವಿಸಬೇಕು ಅಂತ, ದ್ವೇಷ ಮಾಡಬೇಕು ಅಂತ ಹೇಳಿಕೊಟ್ಟಿಲ್ಲ. ನಾವು ಪದೇ ಪದೇ ಬುದ್ಧನ ಒಂದು ಮಾತನ್ನು ನೆನಪಿಸ್ಕೊಳ್ತೀವಿ. ಭಗವಾನ್ ಬುದ್ಧರಿಗೆ ಒಬ್ಬ ತುಂಬ ಕೆಟ್ಟದಾಗಿ ಮಾತಾಡ್ತಾನೆ, ಬಳಸಬಾರದ ಪದಗಳನ್ನು ಬಳಸ್ತಾನೆ. ಬೈದು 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 ಅವನಿಗೆ ಸುಸ್ತಾಗುತ್ತೆ. ಆವಾಗ ಅವನು ಕೇಳ್ತಾನೆ, ಅಯ್ಯೋ ಪುಣ್ಯಾತ್ಮ, ಇಷ್ಟೊಂದು ನೀನು ಬೈತಾ ಇದ್ದೇನೆ, ಆದರೂ ನೀನು ಕಲ್ಲು ಕುಂತಂಗೆ ಕೂತಿದೆಯಲ್ಲ, ನಿನಗೇನು ಸ್ಪಂದನೆನೇ ಇಲ್ವಾ? ಇಷ್ಟೆಲ್ಲ ಬೈದಾಗ ನನ್ನ ಮೇಲೆ ಸಿಟ್ಟು ಬಂದಿಲ್ವಾ? ತಿರುಗಿಸಿ ನನಗೆ ಬೈಬೇಕು ಅನ್ಸಿಲ್ವಾ ನಿನಗೆ? ಆವಾಗ ಬುದ್ಧ ಹೇಳ್ತಾರೆ, ನೋಡಪ್ಪ, ನೀನು ಭಾಳ ಪ್ರೀತಿಯಿಂದ ಒಂದು ಪುಟ್ಟಿ ಹಣ್ಣು ತಗೊಂಡು ಬಂದಿದೀಯಾ, ನನಗೆ ಕೊಡಬೇಕು ಅಂತ. ಆಗ ನಾನು ಹೇಳ್ತೇನೆ, ನನಗೆ ಹಣ್ಣಿನ ಅಗತ್ಯ ಇಲ್ಲ, ಬೇಡಪ್ಪ ಅಂತ. ಆವಾಗ ನೀನೇನು ಮಾಡ್ತೀಯ? ಹಣ್ಣು ಉಳಿದು ಅಂತ ನಾನೇ ಇಟ್ಕೊಳ್ತೇನೆ. ಮತ್ತು ಹಾಗೆ ಇದುವರೆಗೂ ನೀನೇನು ಬೈದಲ್ಲ ಅದನ್ನು ನಾನು ತಗೊಂಡಿಲ್ಲ, ಯಾರಿಗುಳಿದು? ಇಂಥ ವಿಚಾರಗಳನ್ನು ನಾವು ಹೆಚ್ಚು ಹೆಚ್ಚು ಚಿಂತನೆ ಮಾಡ್ತಾ ಹೋಗ್ಬೇಕು. ಮನುಷ್ಯ ನಕಾರಾತ್ಮಕ ಚಿಂತನೆಗಿಂತ ಸಕಾರಾತ್ಮಕ ಚಿಂತನೆ ಮಾಡ್ತಾ ಇದ್ದರೆ ಸಮಾಜದಲ್ಲಿರುವಂಥ ಎಲ್ಲ ಅನಿಷ್ಟಗಳನ್ನು ಹೊಡೆದೋಡಿಸ್ಲಿಕ್ಕೆ ಸಾಧ್ಯ. ಹಾಗಂತ ಬಹಳ ಸೌಮ್ಯಗೆ ಇರಬೇಕು ಅಂತ ಏನಿಲ್ಲ. ನಮ್ಮಲ್ಲಿ 5 ಆಚಾರಗಳಿದಾವೆ. ಆ 5 ಪಂಚ ಆಚಾರಗಳು, ಅದರಲ್ಲಿ ಗಣಾಚಾರವೂ ಒಂದು. ಗಣಾಚಾರ ಏನು ಹೇಳುತ್ತೆ? ಅನ್ಯಾಯ ಕಂಡಾಗ ಸಾಮೂಹಿಕವಾಗಿ ಪ್ರತಿಭಟನೆ ಮಾಡಬೇಕು, ಒಬ್ಬನೇ ಪ್ರತಿಭಟನೆ ಮಾಡಲಿಕ್ಕೆ ಹೋಗ್ಬಾರ್ದು. ಈಗ ಇಷ್ಟೊಂದೆಲ್ಲ ಜನ ಸೇರಿಕೊಂಡು ಇದು ಒಂದು ಹೋರಾಟಕ್ಕೆ ಭದ್ರವಾದಂಥ ಬುನಾದಿಯನ್ನು ಹಾಕ್ತಾ ಇದ್ದೀರಿ. ಇದು ಬೇರೆಯವರಿಗೆ ಜಾಗೃತಿಯನ್ನು ಮೂಡಿಸುತ್ತೆ. ನಾವು ಇನ್ನು ಮುಂದೆ ಇಂಥದ್ದು ಏನಾದರೂ ಮಾಡಿದರೆ ಇಲ್ಲಿ ಬಲವಾದ ಸಂಘಟನೆ ಇದೆ, ಆ ಸಂಘಟನೆಯ ಮೂಲಕ ನಮಗೆ ಏನು ಬೇಕೋ ಅದನ್ನು ಮಾಡಬಲ್ಲರವರು ಅನ್ನುವಂಥ ಎಚ್ಚರ ಅವ್ರಿಗೆ ಮೂಡಿದರೆ ಖಂಡಿತ ಅವ್ರು ಪರಿವರ್ತನೆ ಆಗ್ತಾರೆ. ಈ ಕೆಲಸ ನಮ್ಮಲ್ಲಿ ಆಗ್ಬೇಕು. ನಮ್ಮಲ್ಲಿ ಸಂಘಟನೆ ಅನ್ನೋದೇ ಇಲ್ಲ. 6 ಕೊಟ್ಟರೆ ಅಕ್ಕನ ಕಡೆಗೆ, 3 ಕೊಟ್ಟರೆ ತಂಗಿ ಕಡೆಗೆ ಅನ್ನುವಂಥ ಭಾವನೆ. ಎಲ್ಲಿ ಇವತ್ತು ಹೋರಾಟಗಳಿದಾವೆ ಹೇಳಿ? ಹಿಂದೆ ಇದ್ದಂಥ ದಲಿತ ಪರ ಸಂಘಟನೆಯ ಹೋರಾಟಗಳಾಗಲಿ, ಬಂಡಾಯ ಹೋರಾಟ ಆಗಲಿ, ರೈತ ಹೋರಾಟ ಆಗಲಿ, ಎಲ್ಲವೂ ಕೂಡ ನೆಲ ಕಚ್ತಾ ಇದ್ದಾವೆ. ಹೋರಾಟಗಳೇ ನೆಲ ಕಚ್ಚಿಬಿಟ್ರೆ ಸಮಾಜದಲ್ಲಿ ಪರಿವರ್ತನೆ ತರಲಿಕ್ಕೆ ಹೇಗೆ ಸಾಧ್ಯ ಆದೀತು? ಈ ನಿಟ್ಟಿನಲ್ಲಿ ನಾವು ನಿಮ್ಮೆಲ್ಲರಿಗೂ ಹೇಳುವಂಥದ್ದು, ಇಂಥ ಘಟನೆಗಳು ಮುಂದೆ ಘಟಿಸದ ಹಾಗೆ ಸಂಘಟಿತರಾಗಿರಬೇಕು. ಸರ್ಕಾರ ಕೂಡ ಸ್ವಲ್ಪ ಮಟ್ಟಿಗಾದರೂ ಗಮನ ಹರಿಸ್ಬೇಕು. ಸರ್ಕಾರ ಗಮನ ಹರಿಸೋದಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ನಮ್ಮ ಊರುಗಳಲ್ಲಿ ಆ ಸೌಹಾರ್ದತೆಯನ್ನು ಮೈಗೂಡಿಸ್ಕೊಂಡ್ರೆ, ಬಂಧುತ್ವವನ್ನು ಬೆಸೆದುಕೊಂಡ್ರೆ, ಬಾ ಬಂಧುವನ್ನು ಅಂತ ಹೇಳಿ ಒಬ್ಬರು ಮತ್ತೊಬ್ಬರನ್ನ ಪ್ರೀತಿಸ್ತಾ ಇದ್ದರೆ ಸರ್ಕಾರ ಮತ್ತೆ ಇದರಲ್ಲಿ ಕೈ ಹಾಕುವ ಅಗತ್ಯ ಬೀಳಲ್ಲ. ಈ ನೆಲೆಯಲ್ಲಿ ಈ ಹೋರಾಟ ಜನರಲ್ಲಿ ಭಾವೈಕ್ಯತೆಯನ್ನು ಬೆಳೆಸಲಿ, ಆ ಮೂಲಕ ಸಮಾಜದಲ್ಲಿ ಸಂಘಟನೆಯನ್ನು ಉಳಿಸಲಿ, ತನ್ಮೂಲಕ ಸರ್ಕಾರವನ್ನು ಕೂಡ ಎಚ್ಚರಿಸುವಂತೆ ಆಗಲಿ. ಈಗ ಅವರು ಕೆಲವು ಗೊತ್ತುವಳಿಗಳನ್ನು ಓದಿದರು. ಅಲ್ಲಿ ಬಹಳ ಮುಖ್ಯವಾಗಿ ನಾವು ಸರ್ಕಾರದ ಗಮನಕ್ಕೆ ತರುವಂಥದ್ದು, ಯಾವ ಕುಟುಂಬಗಳು ಇದರಿಂದ ನೋವನ್ನು ಅನುಭವಿಸಿದ್ದೀವೋ ಆ ಕುಟುಂಬಗಳಿಗೆ ತಕ್ಷಣ ಸೂಕ್ತ ಪರಿಹಾರವನ್ನು ಒದಗಿಸುವಂಥದ್ದು, ಸಾಧ್ಯವಾದರೆ ಅಂಥ ಕುಟುಂಬಗಳಿಗೆ ಒಂದು ಉದ್ಯೋಗವನ್ನು ಕೊಡುವಂಥದ್ದು. ಜೊತೆಗೆ ಇದನ್ನು ಓದಿದಾಗ ನಮ್ಗೆ ಬಹಳ ಬೇಸರ ಆಗಿ ಅನಿಸ್ಬಿಡ್ತು. ಈ ಊರಿನಲ್ಲಿ ಅವರಿಗೆ ಸರಿಯಾದಂಥ ಶೌಚಾಲಯಗಳಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಇಂಟರ್ನೆಟ್ ಇಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಇವತ್ತು ಮೂಲಭೂತ ಸೌಕರ್ಯಗಳೇ ಒಂದು ಊರಿನಲ್ಲಿ ಇಲ್ಲ ಅಂತಂದರೆ ನಾವು ಇದು ಸ್ವಾತಂತ್ರ್ಯವನ್ನು ಪಡೆದು 78 ವರ್ಷ ಆದರೆ ಏನು ಪ್ರಯೋಜನ ಆಯಿತು? ಹಾಗಾದರೆ ನಾವು ಪ್ರಜಾಪ್ರಭುತ್ವದಲ್ಲಿದ್ದವೋ ಅಥವಾ ರಾಜಪ್ರಭುತ್ವದಲ್ಲಿದ್ದವೋ ಅಂತ ಅನುಮಾನ ಮೂಡುತ್ತೆ. ಪ್ರಜಾಪ್ರಭುತ್ವ ಎಲ್ಲ ಪ್ರಜೆಗಳಿಗೂ ಕೂಡ ಸಮಾನವಾದಂಥ ಹಕ್ಕು ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಹಾಗೆ ಕಲ್ಪಿಸಿಕೊಡ್ಲಿಲ್ಲ ಅಂತಂದರೆ ಅದು ಪ್ರಜಾಪ್ರಭುತ್ವ ಅನಿಸ್ಕೊಳ್ಳೋದಿಲ್ಲ, ರಾಜಪ್ರಭುತ್ವ ಅನಿಸ್ಕೊಳ್ಳುತ್ತೆ ಅಥವಾ ಸರ್ವಾಧಿಕಾರಿ ಪ್ರಭುತ್ವ ಅನಿಸ್ಕೊಳ್ಳುತ್ತೆ. ನಮ್ಮ ನಾಡಿನಲ್ಲಿ ಪ್ರಜಾಪ್ರಭುತ್ವ ಇರೋದ್ರಿಂದ ಪ್ರಜಾಪ್ರಭುಗಳು ಮತ್ತು ಪ್ರಜಾಪ್ರತಿನಿಧಿ, ಪ್ರತಿನಿಧಿ ಅಂದರೆ ರಾಜಕಾರಣಿ, ನೀವು ಪ್ರಭುಗಳು, ನಿಮ್ಮ ಬೇಡಿಕೆಯನ್ನು ಮುಕ್ತವಾಗಿ ನೀವು ಇಡಬೇಕು. ಯಾವುದೇ ಮಗು ಅಳದೇ ಇದ್ದರೆ ತಾಯಿ ಎದೆ ಹಾಲು ಕೊಡಲ್ಲ, ಮಗು ಅತ್ತಾಗಲೇ ಎದೆ ಹಾಲನ್ನು ಕೊಡೋದು. ಹಾಗೆ ನೀವು ಅಳುವಂಥದ್ದು ಅಂದರೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸರ್ಕಾರದ ಮುಂದೆ ಮನವಿಯನ್ನು ಮಾಡುವಂಥದ್ದು, ಈ ರೀತಿಯ ಸಂಘಟನೆಯನ್ನು ಮಾಡ್ಕೊಂಡು ಹೋರಾಟ ಮಾಡುವಂಥದ್ದು ತುಂಬ ಮುಖ್ಯ ಅಂತ ಹೇಳಿ ಇನ್ನು ಹೆಚ್ಚು ಮಾತುಗಳನ್ನು ನಾವು ಆಡಲಿಕ್ಕೆ ಹೋಗೋದಿಲ್ಲ. ಇಂಥ ಸಂಘಟನೆಗಳು ನಾಡಿನ ಎಲ್ಲ ಕಡೆ ನಡೆದು ಅದು ಸೌಹಾರ್ದದ ಭಾವನೆಗೆ ಬೆಳಕನ್ನು ಚೆಲ್ಲುವಂತೆ ಆಗಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇನೆ.